ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹ್ಮ್ ಹ್ಮ್.
ತುಂಬ ತುಂಬ ಸಂತೋಷ.
ಆರು ಗಂಟೆ ಪಾಳಿ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಸೂರ್ಯ ಇಳಿದಿರ್ತಾನೆ, ಕತ್ಲಾಗುತ್ತೆ, ಅವಾಗೂ ಡೇಂಜರ್. ಬೆಳಿಗ್ಗೆ ನಾಲ್ಕು ಗಂಟೆ ಕೊಟ್ಟಾಗ ಸೊ ನನಗೆ ಇಡೀ ಕರೆಂಟಿನ ರೈತನಾಗಿ ಯೂಸ್ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಸಮಸ್ಯೆ ಆಗೋದು. ಹಾಗಾಗಿ ಹಂತ ಹಂತವಾಗಿ ಸೋಲಾರ್ ಮೊರೆ ಹೋದೆ. ಒಂದೇ ಏಟಕ್ಕೆ ತೊಗೊಂಡಿದ್ದಿಲ್ಲ ಸರ್, ಹತ್ತನೇ ವರ್ಷಕ್ಕೆ ತೊಗೊಂಡಿದ್ದು ನಾನು. ಮೊದಲನೇ ವರ್ಷನೇ ಸೋಲಾರ್ ಮಾಡಲಿಲ್ಲ. ಯಾವಾಗ ನನಗೆ ತುಂಬ ನೀಡಿದೆ, ಅರ್ಜೆನ್ಸಿ ಇದೆ, ನಂಗೆ ಬೇಕೇ ಬೇಕು ಅಂತ ಅನ್ನಿಸ್ತು, ಆವಾಗ ಆಯಿತು. ಸೊ ಅಲ್ಲಿಂದ ಸ್ವಾವಲಂಬಿಗೆ ಈಗ ನಂಗೆ ಕರೆಂಟ್ ಬೇಕಾಗಿಲ್ಲ, ಫ್ರೀ ಆಗಿದೆಯಾ ಬಂದರೆ ಕೆರೆಗೆ ಬಿದ್ದಿರುತ್ತೆ, ಟೆನ್ಷನ್ ತೊಗೊಳಲ್ಲ. ಅಲ್ಲಿಂದ ಸೋಲಾರು ಹೋಗುತ್ತೆ. ಮತ್ತು ಮಳೆಗಿಳೆ ಆದಾಗ ಸೋಲಾರ್ ಸ್ವಲ್ಪ ಡಿಮ್ ಆಗುತ್ತೆ, ಕಮ್ಮಿ ಹೊಡೆಯುತ್ತೆ, ಬೇಕಾಗಿಲ್ವಲ್ಲ, ಮಳೆನೇ ಬರುತ್ತಲ್ಲ. ಬೇಸಿಗೆ ಟೈಮಲ್ಲಿ ಸರಿಯಾಗಿ ಯೂಸ್ ಮಾಡ್ಕೊಳ್ತೀವಿ. ಇದು ಪಾತಾಳಿಯಿಂದ ಅಲ್ಲಿ ಮೇಲ್ಗಡೆ ತೋಟಗಾರಿಕೆ ಇಲಾಖೆಯಿಂದ ಸಹಾಯಧನ ನಾಲ್ಕು ಲಕ್ಷ ರೂಪಾಯಿ ಬಂತು. ನೀವು ಎಲ್ಲ ತೊಗೋಬೋದು ಅದನ್ನು. ನಮ್ಮ ಡಿ ಡಿ ಕೃಷ್ಣಕ್ಕೊಂದು ಕೃಪೆ ದಯೆ ನನಗೆ ಹೆಲ್ಪ್ ಆಯಿತು. ಫೋರ್ ಲ್ಯಾಕ್ಸ್ ಬಂತು ನೀಟಾಗಿ. ಇದು ಮೀನುಗಾರಿಕೆ ಇನ್ನೂ ಬಂದಿಲ್ಲ, ಕೊಟ್ಟಿಲ್ಲ ಅವರು. ಸೊ ಅಲ್ಲಿಗೆ ತೋಟದ ಮಹಡಿಯ ಮೇಲೆ ಒಂದು ಅರ್ಧ ಎಕರೆ ಇದ್ರದ್ದು ಕೆರೆ, ಅದು ಕಲ್ ಪಿಚ್ಚಿಂಗ್ ಕೆರೆ. ನೀವು ಸಿಮೆಂಟ್ ಆದರೂ ಮಾಡ್ಬೋದು, ಟಾರ್ಪಲ್ ಆದರೂ ಮಾಡ್ಬೋದು, ಒಟ್ಟು ಸೀಲ್ ಮಾಡಬೇಕು. ನಾಲ್ಕು ಲಕ್ಷ ರೂಪಾಯಿ ಕೊಡ್ತಾರೆ. ಬರೀ ಆಫೀಸ್ಗೆ ಅಡ್ಡಾಡೋದು, ಹೊಲ ಮನೆ ಮಾಡೋದಕ್ಕಿಂತ ಬರೀ ಹಾಗೆ ತ್ರೀ ಇಯರ್ಸ್ ಎಫರ್ಟ್ ಆಗಿದೆ ಸರ್. ಮೂರು ವರ್ಷ ಎಫರ್ಟಲ್ಲಿ ನನಗೆ ಈ ಮೀನುಗಾರಿಕೆದು, ತೋಟಗಾರಿಕೆದು ಏನೇನಿದೆ ಎಲ್ಲ. ಇವಾಗ ಆಫೀಸ್ಗೆ ಹೋಗಲ್ಲ, ಆಫೀಸ್ ಎಲ್ಲಿಗೆ ಬರುತ್ತೆ ಆ ಲೆಕ್ಕಕ್ಕೆ ಬಂದಿದ್ದೀವಿ. ಅವಾಗ ಏನು ಯಾವಾಗಲೂ ಆಫೀಸೇ ಓಡಾಡ್ತಾನೆ, ಇವರೇ ಕೃಷಿ ಮಾಡ್ತಾನೆ, ಅದು ಇರೋದು ಇರೋದೇ ಅದು. ಸೊ ನಮಗೆ ನಮ್ಮ ಬಗ್ಗೆ ಕಾನ್ಫಿಡೆನ್ಸ್ ಇದೆಯಪ್ಪ, ನಾವು ಮಾಡ್ತೀವಿ ಅನ್ನೋ ಇದು. ಸೊ ಹಂತ ಹಂತವಾಗಿ ಈ ಲೆವೆಲ್ಗೆ ಬಂದಿರೋದು. ಇಲ್ಲಿ ಫ್ರೀ ಕರೆಂಟ್ ಇದ್ದಾಗ ಈ ನೀರನ್ನು ಅಲ್ಲಿ ಮಾಡಿ ಮೇಲೆ ಹಾಕೊಂಡ್ಬಿಡ್ತೀನಿ ನಾನು. ಯಾವಾಗ ಮಳೆಗಿಳೆ ಎಲ್ಲ ಹೋಯ್ತು, ನೀರು ಅಗತ್ಯ ಇರುತ್ತೆ, ಆವಾಗ ಗ್ರಾವಿಟೇಷನಲ್ಲಿ ಈ ಕಡೆ ಕೆಳಗಡೆ ಇರೋ ಎಲ್ಲ ಪಾಂಡ್ಗೂ ಬರುತ್ತೆ. ಆ ಕಡೆ ಗದ್ದೆ ಇದೆ, ಅಲ್ಲಿಗೂ ಬರುತ್ತೆ. ಅದು ಖಾಲಿ ಆಯಿತಾ, ಆವಾಗ ಬೋರ್ ಯೂಸ್ ಮಾಡ್ತೀನಿ ನಾನು. ಆಮೇಲೆ ನಮ್ಮ ಪ್ಯಾಟ್ರನ್ ನೋಡಿರ್ಬೋದು, ನಾವಲ್ಲಿ ಆರಿಗಿಡದ ಹತ್ರ ಕೂತಿದ್ವಲ್ಲ, ಆರಿಗಿಡದ ಹತ್ರ ಕೂತಾಗ ಅಲ್ಲಿ ಶೇಂಗಾ ಸ್ವಲ್ಪ ಹಾಕ್ಕೊಂಡಿದ್ದೆ. ನೂರಿಪ್ಪತ್ತು ಎಕರೆ ಅಲ್ಲ, ನೂರು ಎಕರೆ ಆದ್ರೆ ಹಾಕ್ಬೇಕಿತ್ತಲ್ಲ ಶೇಂಗಾ. ಹಾಕಿದ್ರೆ ಅವೆಲ್ಲ ನಿರ್ವಹಣೆ ಮಾಡೋಕ್ಕಾಗಲ್ಲ. ಇದು ಮುಂಗಾರು, ನಮ್ಮಲ್ಲಿ ಕಾಳು ಚೆನ್ನಾಗಿ ಬರೋಲ್ಲ ಮುಂಗಾರು. ಈ ಭೂಮಿಗೆ ಮುಂಗಾರಲ್ಲಿ ಬಿತ್ತನೆ ಬೀಜಕ್ಕೆ ಮಾತ್ರ ಹಾಕ್ಕೊಳ್ತೀವಿ. ಒಂದೇ ಬೆಳೆ ಮಾಡೋದು, ಒನ್ ಟ್ವೆಂಟಿ ಏಕರ್ಸ್ ಎರಡು ಬೆಳೆ ಮಾಡೋಲ್ಲ. ಮಿಕ್ಕಿದ್ದನ್ನು ಬೀಜಕ್ಕೆ ಬಿಟ್ಕೊಂಡು ಆಮೇಲೆ ಹಿಂಗಾರಿಗೆ ಹಾಕ್ಕೊಳ್ತೀನಿ. ಆವಾಗ ಒಳ್ಳೆ ಬೆಳೆ ಬರುತ್ತೆ, ಶೇಂಗಾ ಕಾಳು ಚೆನ್ನಾಗಿರುತ್ತೆ, ಎಣ್ಣೆ ಅಂಶನೂ ಚೆನ್ನಾಗಿ ಬರುತ್ತೆ. ಈ ಮುಂಗಾರಿನ ಬೀಜದಲ್ಲಿ ನಾವು ಎಣ್ಣೆ ಗಂಡು ಕೊಟ್ಟರೆ ರುಬ್ತಾನೆ ಇರುತ್ತೆ, ರುಬ್ತಾನೆ ಇರುತ್ತೆ, ಕೊಬ್ಬರಿ ಆಗುತ್ತೆ, ಎಣ್ಣೆ ಅಷ್ಟು ಕ್ವಾಲಿಟಿ ನಮಗೆ ಸಿಗಲ್ಲ. ಸೊ ಯಾವ್ಯಾವ ಕಾಳನ್ನು ಯಾವ್ಯಾವ ಹವಾಮಾನಕ್ಕೆ ನೋಡಿಕೊಂಡು ಅದನ್ನು ಕಲ್ತ್ಕೋಬೇಕಾದ್ರೆ ನನಗೆ ಐದಾರು ವರ್ಷ ಆಯಿತು ಸಾಹೇಬ್ರೆ. ಸೊ ಇದು ಅಲ್ಲಿರೋ ಪ್ಯಾಟರ್ನು. ಇನ್ನು ಇದರಲ್ಲಿ ಐದು ತಳಿಯ ಮೀನುಗಳನ್ನು ಬಿಟ್ಟಿದ್ದೇನೆ. ಇದು ನನಗೆ ಅಗತ್ಯ ಇದ್ದಿದ್ದು ಜಲಸಂಗ್ರಹ ಆಗಬೇಕು, ಬೋರು ರೀಚಾರ್ಜ್ ಆಗಬೇಕು. ಆಮೇಲೆ ಇದು ಮಣ್ಣಿನೊಂದಿಗೆ ಮಾತುಕತೆ ಫಲಶ್ರುತಿನೇ. ದೇವರಾಜ್ ರೆಡ್ಡಿಯವರು ಬಂದಿದ್ರು.
ಹಾಗೆ ಮ ಕಾಮನೂರಿನ ತೋಟದಲ್ಲಿ ಅವ್ರು ಮಾತಾಡ್ತಾ ಮಾತಾಡ್ತಾ ನಾನು ಹೈಡ್ರೋಜಿಯಾಲಜಿಸ್ಟು, ಒಂದು ಸಾವಿರಾರು ಬೋರ್ಗಳನ್ನು ಕೊರೆಸಿದ್ದೀನಿ, ಎಲ್ಲ ನೀರು ತೆಗಿತಾ ಇದ್ದಾರೆ. ಆವಾಗ ನಂಗೆ ಅರಿವಾಯಿತು, ಇನ್ಮೇಲೆ ನಾನು ಕೆರೆಗಳನ್ನು ನಿರ್ಮಾಣ ಮಾಡ್ತೀನಿ ಅಂತ. ಕೆರೆ ನಿರ್ಮಾಣದಲ್ಲಿ ದೇವರಾಜ್ ರೆಡ್ಡಿ ಅವ್ರದ್ದು ದೊಡ್ಡ ಹೆಸರು ಕರ್ನಾಟಕದಲ್ಲಿ. ಅವರು ಅಲ್ಲಿ ಕಾಮನೂರಲ್ಲಿ ಮಾತಾಡಿದ್ರು, ಅವಾಗೊಂದು ಇಪ್ಪತ್ತು ಜನ ಸೇರಿದ್ವಿ ನಾವುಗಳೇ. ನನಗೆ ಅಲ್ಲಿ ಪ್ರೇರಣೆ ಆಯಿತು. ಆಮೇಲೆ ಹಾಗೆ ಪ್ರಸಂಗ ಬಂತು, ಇಂಥವ್ರ ಸಹವಾಸ, ಸಜ್ಜನರ ಸಹವಾಸ. ತಾಳಿಕೋಟೆ ನೀರಲ್ಲಿ ಗಿಲೋದೆ, ಶಿವಪುತ್ರ ಅಂತ ಅಲ್ಲೆಲ್ಲ ಇರ್ಬೇಕು, ಓಡಾಡ್ತಿರ್ತಾರೆ. ಇದರ ಇಲ್ಲೇ ಇದಾರಲ್ಲ, ಏನಿಲ್ಲ ಏನಿಲ್ಲ ನಿಮ್ಮ ಹೆಸರು ಹೇಳ್ತೀನಿ. ಸೊ ಅವ್ರ ತೋಟ ನೋಡಿದೆ, ಅವ್ರದ್ದು ಇದಕ್ಕಿಂತ ಚಾಲೆಂಜ್ ಇತ್ತು. ಬಂಡೆಗಳನ್ನು ಬ್ಲಾಸ್ಟ್ ಮಾಡಿ ಬ್ಲಾಸ್ಟ್ ಮಾಡಿ ಅಲ್ಲಿರೋ ಮೆಂಬರ್ ಬಂದು ಫೈಟಿಂಗ್ ಆಡಿ ಊರದೆಲ್ಲ ಸಮಸ್ಯೆ ಆಗಿ ನಲವತ್ತೊಂದು ಬೋರ್ ಕೊರ್ಸಿದ್ದಾರೆ ಸಾಹೇಬ್ರು. ಸಾಯಿ ಹಾಯ್, ನಲವತ್ತೊಂದು ಬೋರಲ್ಲಿ ನೀರು ಬಿದ್ದಿಲ್ಲ, ಕೆರೆ ನಿರ್ಮಾಣ ಮಾಡಿದ್ದಾರೆ. ಅವ್ರ ಮುಂದೆ ನಾವೇನು ಅಲ್ಲ, ಬಾಲಕ ನಾನು. ಅದು ನಂಗೆ ಸ್ಫೂರ್ತಿ ಆಯಿತು. ಹೀಗೆ ಒಳ್ಳೆಯವ್ರ ಸಹವಾಸ, ದೇವರಾಜ ರೆಡ್ಡಿಯವರು ಪ್ರೇರಣೆ ಕೊಟ್ಟರು, ಅವ್ರು ಮಾಡಿ ತೋರಿಸಿದ್ದಾರೆ, ಸ್ಫೂರ್ತಿ ಆಯಿತು. ನಾನಿಲ್ಲಿ ಗಟ್ಟಿ ನಿರ್ಧಾರ ಮಾಡಿ ಮನಸ್ಸು ಮಾಡಿದೆ. ಮೂರು ವರ್ಷ ನಾನು ಶ್ರಮ ಹಾಕಿದ್ದೀನಿ, ಪರಿಶ್ರಮ ಹಾಕಿದ್ದೀನಿ, ದುಡ್ಡು ಕಮ್ಮಿ. ಆಮೇಲೆ ಹನ್ನೆರಡು ಹದಿನಾಲ್ಕು ಲಕ್ಷಕ್ಕೆ ಅಲ್ಲಿ ಮೊದಲನೇ ಲೇಯರ್ ಏನಿದೆಯಲ್ಲ ಸಾಹೇಬ್ರೆ, ಅಲ್ಲಿ ಬಿದಿರು ಗಿಡ ಹಾಕಿದ್ದೀನಲ್ಲ, ಎರಡೇ ಫೀಟು ನನ್ನ ಕೈಯಲ್ಲಿ ತೋಡೋಕ್ಕಾಗಿದ್ದು. ನನಗಿರೋ ಮಷಿನರೀಸು, ಲೋಕಲ್ ಗಾಡಿ ಸೆಟಪ್ಪು, ಲಾರಿಗಳ ಸೆಟಪ್ಪು, ಟಿಪ್ಪರ್ಗಳು, ಅವ್ರು ನನ್ನ ಆಟ ಆಡಿಸೋದು, ಮಾತು ಕೇಳದೇ ಇರೋದು, ನಾನು ಖರ್ಚು ಮಾಡೋದು, ಇವೆಲ್ಲ ಎರಡೇ ಫೀಟ್ ತೋಡೋಕ್ಕಾಗಿದ್ದು. ಕೆರೆ ಬಂದು ತುಂಬಿತು. ತುಂಬಿದ್ಮೇಲೆ ಇನ್ನೂ ಬಂತು, ಒಡೆದೋಯ್ತು ಕೆರೆ. ಕೆರೆ ಒಡೆದೋಯ್ತಲ್ಲ ಅಂದ್ಬಿಟ್ಟು ಮತ್ತೆ ಇಲಾಖೆಗೆ ಹೋದೆ. ಅವ್ರು ಹೇಳ್ದಂಗೆ ಮಾಡಿದ್ದೆ ನಾನು, ನಾನು ಇಂಜಿನಿಯರೇ, ಇವ್ರು ಹೇಳ್ದಂಗೆ ಮಾಡಿದ್ದೆ. ಈ ಮಸಾರಿ ಮಣ್ಣಿನ ಕೆಪಾಸಿಟಿ ನಮ್ಗೆ ಗೊತ್ತಿಲ್ವಲ್ಲ. ಆಮೇಲೆ ಇಲ್ಲ, ನೀ ಸಣ್ಣ ನೀರಾವರಿ ಇಲಾಖೆಗೆ ಹೋಗು, ಅದು ಇರುತ್ತೆ ಅಂತ. ಜಿನ್ಯೂನಿಟಿ ಇದೆ ಅಂದರೆ ಆತ ಆಫೀಸಲ್ಲಿ ಡಾಕ್ಟರ್ ಬದ್ರಿಪ್ರಸಾದ್ ಅವ್ರು ಯಾರೋ ಒಬ್ರು ಇರ್ತಾರೆ, ಹೆಲ್ಪ್ ಮಾಡ್ತಾರೆ. ಗೈಡ್ ಬನ್ಸ್ ಬಂತು. ನಂಗೆ ಏನು ಗೊತ್ತಿಲ್ಲ ಇವೆಲ್ಲ ಸಣ್ಣ ನೀರಾವರಿ ಇಲಾಖೆ ನನ್ನ ಲೈಫಲ್ಲಿ ಕೇಳೇ ಇಲ್ಲ ಅದು ಹೆಸರು, ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ನನಗೆ. ಸೊ ಅಲ್ಲಿಗೆ ಹೋದಾಗ ಹಿಂಗೆ ಹಿಂಗೆಲ್ಲ ಹೇಳಿದಾಗ ನಮ್ಮ ಕಡೆಯವ್ರು ಯಾರೋ ಇದ್ರು, ಒಂದು ಟೂ ಅವರ್ಸ್ ಆಯ್ತು, ಎಮ್ ಎಲ್ ಎ ಲೆಟ್ರ್ ತೊಗೊಂಬಂದು ಆಗಲಿಲ್ಲ, ಒಂದು ವರ್ಷ ಅದು ಮುಂದೋಯ್ತು, ಒಟ್ಟು ಈ ಲೆವೆಲ್ಗೆ ಬಂತು. ಆಮೇಲೆ ಕೆತ್ತಬೇಕಲ್ಲ ಇಲ್ಲಿ ಯೋಗ ಯೋಗ ಸರ್, ಇದು ನೀವೇ ದುಡ್ಡು ಹಾಕಿ ಖರ್ಚು ಮಾಡಿದ್ರೆ ಮೂರುವರೆ ಕೋಟಿ ಲೆಕ್ಕ ಸರ್. ಇದು ದುಡ್ಡು ಎಲ್ಲಿದೆ, ನಾವು ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ಆಫ್ಟರ್ ಅವೆಲ್ಲ ಆದಮೇಲೆ ಮುಜೀಬ್ ಅಂತ ಇಲ್ಲೇ ಒಬ್ಬ ಡುಮ್ಮ ಬಂದು ಇಲ್ಲಿ ನೀರು ಕೊಟ್ಟನಲ್ಲ ನಮ್ಮ ಹುಡುಗ, ಇಲ್ಲಿ ಲೋಕಲಿ ರೋಡು ಕಾಂಟ್ರಾಕ್ಟ್ರಿಗೆ ಮಣ್ಣು ಬೇಕಾಗುತ್ತೆ, ಮರಂ ಬೇಕಾಗುತ್ತೆ, ಇವನು ಅವರು ಕೊಡೋ, ಮತ್ತು ಯಾರ್ದೋ ಹಳ್ಳಿಗಳಲ್ಲಿ ಉಗ್ತಿ ಮಾಡಬೇಕಾಗುತ್ತೆ, ಒಂದು ಪೆಟ್ರೋಲ್ ಬಂಕ್ ಸೆಟ್ ಮಾಡಬೇಕಾಗುತ್ತೆ, ಮಣ್ಣು ಬೇಕು ಅವ್ರಿಗೆ. ನನಗೆ ಇದು ಕೆತ್ತಕ್ಕೆ ಸಿಕ್ಕಾಪಟ್ಟೆ ಖರ್ಚಾಗುತ್ತೆ, ಮಿಷಿನರೀಸ್ ತುಂಬ ಖರ್ಚಾಗುತ್ತೆ, ಆಗಲ್ಲ. ಸೊ ಇವರು ಅದಕ್ಕೆ ಒಳ್ಳೆ ಅಮೌಂಟು ಕೊಡೋ, ನಂಗೆ ಫ್ರೀಯಾಗಿ ಮಾಡಿಕೊಟ್ರು. ನಂಗೆ ನೋಡಪ್ಪ, ನೀನು ಮಣ್ಣು ತೊಗೊಂಡೋಗಿ ದುಡ್ಡು ಕೊಡಬೇಡ, ನನಗೆ ನೀಟ್ ಮಾಡಿಕೊಡಪ್ಪ ಅಲ್ಲಿ. ಯಾಕಂದರೆ ಒಂದ್ಸಲ ಒಬ್ಬರು ಕೊಟ್ಟಿದ್ದೆ, ಒಂದು ಸ್ಮಾಲ್ ಅಮೌಂಟ್ ಬಂತು, ಅದನ್ನು ಮತ್ತೆ ಸರಿ ಮಾಡೋಕ್ಕೆ ನನಗೆ ಅದಕ್ಕಿಂತ ಜಾಸ್ತಿ ಖರ್ಚು ಮಾಡಬೇಕಾಯ್ತು. ಹಾಗಾಗಿ ಮಾಡಿದೆ. ಸೊ ಈಗ ಆ ಕಡೆ ಇಪ್ಪತ್ತು ಫೀಟ್ ಇದೆ, ಈ ಕಡೆ ಬರ್ತಾ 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 ನೀವು ಕೂತಿರೋದು ಸೆವೆನ್ ಫೀಟು. ಇದು ಖಂಡಿತ ತುಂಬುತ್ತೆ. ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಆ ಟೈಮ್ಗೆ ಮಳೆ ಎಲ್ಲ ಆಗಿರುತ್ತೆ, ತುಂಬಿಟ್ಟು ಆ ಕಡೆ ಹರಿತಾ ಇರುತ್ತೆ. ಅಲ್ಲೇನು ಬಲೆ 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 ಥರ ಮಾಡಿದ್ದೀನಿ, ಅದು ದೊಡ್ಡ ಮೀನು ಹೋಗದೆ ಇರಲಿ ಅಂತ. ಚಿಕ್ಕ ಮೀನು ಹೋದರೆ ಹೋಗಲಿ, ನನಗೇನಾಗಬೇಕು, ಮತ್ತೆ ಅದು ಬ್ರೀಡ್ ಆಗ್ತಾನೆ ಇರುತ್ತೆ. ಒಂದು ಮೀನು ಹತ್ತು ಸಾವಿರ ಮೊಟ್ಟೆ ಇಡುತ್ತೆ, ಪ್ರಾಬ್ಲಮ್ ಇಲ್ಲ, ನಡೀತಿರುತ್ತೆ. ಕಾಟ್ಲಾ, ರೋಹು, ಮೃಗಾಲು, ಕಾಮನ್ ಕಾರ್ಪು, ಗ್ರಾಸ್ ಕಾರ್ಪು, ಇವು ಐದು ಒಂದಕ್ಕೊಂದು ಫೈಟಿಂಗ್ ಮಾಡಲ್ಲ, ಬೇರೆ ಬೇರೆ ಲೇಯರಲ್ಲಿ ಅವು ಆಹಾರನ ಅರಸ್ಕೊಂಡು ತಿಂತವೆ. ನಾಟಿ ಮೀನು ಹೆಚ್ಚಿನ ಫೀಡಿಂಗ್ ಏನು ಹಾಕಲ್ಲ, ಒಂದು ಲೆಕ್ಕಕ್ಕೆ ಆದಾಯ. ನಾನು ಬರೀ ಮೀನುಗಾರಿಕೆ ಒಂದೇ ಮಾಡಿದೆ ಅಂತ ಹೇಳಿದ್ರೆ ಇದರಲ್ಲೇ ನಾವು ಒನ್ ಟ್ವೆಂಟಿ ಏಕರ್ಸ್ ದುಡ್ಡು ತೊಗೋಬಹುದು. ನಮ್ಮ ಸಮಗ್ರ ಕೃಷಿ ಇರೋದ್ರಿಂದ, ನನ್ನ ಆಸಕ್ತಿಯಲ್ಲಿರೋದ್ರಿಂದ ಇದು ಆರಾಮಾಗಿ ಫ್ರೀಯಾಗಿ, ಮತ್ತು ನಮಗೂ ಫ್ರೀಡಮ್ ಬೇಕಲ್ಲ, ಸಾಯೋ ತನಕ ದುಡಿದ್ಬಿಟ್ಟು ಯಾಕೆ ಅಂತ ಪರಿ. ಸೊ ಎಲ್ಲ ರೀತಿ ಸಮಗ್ರ ಕೃಷಿಲಿ ಒಂದಕ್ಕೊಂದು ಪೂರಕ. ಇಲ್ಲಿನ ಮೀನುಗಳು ನನ್ನ ಮೀನು ಮತ್ತು ಬೆಲ್ಲಕ್ಕೆ ಅನುಕೂಲ ಆಗುತ್ತೆ. ಬಸ್ಸು ಸಜ್ಜ ನಂಗೆ ಬೆಲೆ ಕೊಟ್ಬಿಡ್ತಾನೆ, ಫ್ರೀಯಾಗಿ ಆಗುತ್ತೆ. ನಾಟಿ ಕೋಳಿ ಮೊಟ್ಟೆ ನಂದೇ ಇದೆ, ಅದಕ್ಕೆ ನಾನು ಎಗ್ಗಮೇನೋ ಆಸಿಡ್ ಮಾಡ್ಬೋದು. ನಿಂಬೆ ಬೆಳೆ ಮಾಡಿದ್ದೀನಿ, ಅಲ್ಲಿ ಮಣ್ಣಿನ ಮಾತಿಗೆ ನೋಡ್ಕೊಂಬಂದ್ಬಿಟ್ಟು ಅಲ್ಲಿ ಹಾಕಿದ್ದೀನಿ, ನಿಂಬೆ ಸಿಗುತ್ತೆ ಫ್ರೀಯಾಗಿ. ಸೊ ನಿಂಬೆ ರಸ ಮೊಟ್ಟೆ ಎರಡೂ ಫ್ರೀ, ನಾನು ಮಾಡ್ತೀನಿ, ನೀವು ಮಾಡಿದ್ರೆ ಕಾಸ್ಟ್ಲಿ ಆಗುತ್ತೆ. ಸೊ ಆರ್ಗ್ಯಾನಿಕಲ್ಲಿ ನಾವು ಮಾಡಬೇಕು ಅಂತ ಹೇಳಿದ್ರೆ ಬೇಕು ನಾಲ್ಕೈದು ವರ್ಷ, ಆಮೇಲೆ ಅದು ಸಸ್ಟೈನಬಲ್ ಆಗುತ್ತೆ. ಝೀರೋ ಬಜೆಟು, ಶೂನ್ಯ ಬಂಡವಾಳ ಎಲ್ಲ ಆಮೇಲೆ ಆಗುತ್ತೆ ಅದು. ಆ ಹಂತದಲ್ಲೇ ನಾವು ಎಲ್ಲದನ್ನೂ ಸಾಕೊಂಡಿರ್ಬೇಕು, ಎಲ್ಲದನ್ನೂ ಮಾಡಿರಬೇಕು ಒಂದಕ್ಕೊಂದು. ಎನಿ ಡೌಟ್ ರಿಗಾರ್ಡಿಂಗ್ ಕೆರೆ? ಹಾಂ, ಸಾಕಾ ಈಗ ಸಾಬ್ರೆ?
ಆ ಐದು ಜಾತಿ ಪಕ್ಷ ಇದು ಮೀನುಗಳು ಹೇಳಿದ್ರಲ್ಲ, ನೆನಪಿದೆಯಾ ಯಾವುದು ಅಂತ? ಯಾವುದು? ಕಟ್ಲಾ, ರಹು, ಕಾಮನ್ ಕಾರ್ಪು, ಮೃಗಾಲು, ಗ್ರಾಸ್ ಕಾರ್ಪ್. ಹಾಂ, ಅದರಲ್ಲಿ ಕಾಮನ್ ಕಾರ್ಪ್ ಅನ್ನೋದು ತುಂಬ ಬೇಗ ಸಂತಾನೋತ್ಪತ್ತಿ ಕ್ರಿಯೆ ಶುರು ಆಗ್ಬಿಡುತ್ತೆ. ಮುನ್ನೂರು ಗ್ರಾಮ್ ಬರೋಷ್ಟೊತ್ತಿಗೆಲ್ಲ ಅದು ಮೊಟ್ಟೆ ಇಡಕ್ಕೆ, ತತ್ತಿ ಇಡಕ್ಕೆ ಶುರು ಆಗುತ್ತೆ, ಆಮೇಲೆ ಬೆಳೆಯಲ್ಲ. ಅದಕ್ಕೆ ಜಿ ಕೆ ಬಿ ಕೆನಲ್ಲಿ ಹೆಸರುಘಟ್ಟ ಫಾರ್ಮ್ ಅಂತ ಇದೆಯಲ್ಲ ಬೆಂಗಳೂರಿನಲ್ಲಿ, ಗೊತ್ತಾ? ಅಲ್ಲಿ ಮಂಜಪ್ಪ ಅಂತ ಇದ್ದಾರೆ. ಅವರು ಸಂಶೋಧಕರಾಗಿ ಅವ್ರು ಬ್ರೀಡಿಂಗ್, ಫಿಶ್ ಬ್ರೀಡಿಂಗ್ ಮೇಲೆ ಕೆಲಸ ಮಾಡ್ತಾರೆ. ಅವರು ಅಮೂರ್ ಕಾರ್ಪ್ ಅಂತ ಒಂದು ಕಂಡುಹಿಡಿದಿದ್ದಾರೆ. ಕಾಮನ್ ಕಾರ್ಪಲ್ಲೇ ಒಂದು ವಿಶೇಷ ತಳಿ ಅಮೂರ್ ಕಾರ್ಪ್ ಅಂತ. ಅದು ಒಂದೂವರೆ ಎರಡು ಕೆ ಜಿ ಆದ್ರೂ ತತ್ತಿ ಇಡಲ್ಲ, ಅದು ಸ್ವಲ್ಪ ಡಿಲೇ ಆಗುತ್ತೆ. ಸೊ ಅದು ನಿಮಗೆ ವ್ಯಾವಹಾರಿಕವಾಗಿ ಕಮರ್ಷಿಯಲ್ ಕ್ರಾಪಲ್ಲಿ ಬೆಳೆಯೋದಾದರೆ ಅದು ಹೆಲ್ಪ್ ಆಗುತ್ತೆ. ಸೊ ಅದು ನೆನಪಿರಲಿ. ಓಕೆ, ಬೇರೆ ಬೇರೆ ಗಿಡಗಳ ಬಗ್ಗೆ ಇಷ್ಟು ದೂರ ಇದ್ದೀವಿ, ನಿಮ್ಗೆ ಕಾಣಿಸದೇ ಇರ್ಬೋದು. ನಾನು ಅಲ್ಲಿ ಜಲಬೇದಿ ಸೊಪ್ಪು ಅಂತ ಹೇಳಿದೆ, ಇದ್ರೆ ನೋಡೋದು ತೋರಿಸ್ತೀನಿ ಅಂತ. ಜಲಬೇದಿ ಸೊಪ್ಪು ಕಾಣಿಸ್ತು. ಇದು ಜಲಬೇದಿ ಅಂತ, ತೆಪ್ರೋಸಿಯಾ ಪರ್ಪೂರಿಯಾ ಅಂತ ಇದ್ರ ಹೆಸರು. ಆಯುರ್ವೇದದಲ್ಲಿ ಯಾರಿಗಾದ್ರೂ ಔಷಧಿ ಕೊಡಬೇಕಾದ್ರೆ ಮೊದಲ ದಿನ ಇದರ ಸಾಂಬಾರು ಮಾಡಿ ತಿನ್ನಪ್ಪ ಅಂತ ಹೇಳ್ತೀವಿ. ಯಾಕೆಂದರೆ ಇದು ನಮ್ಮ ಡೈಜೆಸ್ಟಿವ್ ಟ್ರ್ಯಾಕ್ ಏನಿದೆ ಅದನ್ನೆಲ್ಲ ಶುದ್ಧಿ ಮಾಡಾಕ್ಬಿಡುತ್ತೆ. ಇದು ತಿನ್ನುವಾಗ ಇದ್ರ ಸೊಮ್ ಸೊಪ್ಪು ಸೊಪ್ಪಿನ ಸಾರು ಮಾಡಿದ್ರೆ ಬಹಳ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಗಂಟೆ ಆದಮೇಲೆ ಅದ್ರ ಕೆಲಸ ಶುರು ಮಾಡುತ್ತೆ, ಟ್ಯಾಪ್ ಓಪನ್ ಆಗುತ್ತೆ ಕ್ಲೀನಾಗಿ. ಸೊ ಕ್ಲೀನಾಗಿ ಆದಮೇಲೆ ನಿಮ್ಗೆ ಅದನ್ನೇನೋ ಜಾಸ್ತಿ ಆಗ್ತಾ ಇದೆ ಇವಾಗ ನ ಸ ಬಂದ್ ಮಾಡಬೇಕು ಅಂದರೆ ದಾಳಿಂಬೆ ಚಿಗುರು ಯೂಸ್ ಮಾಡಿದ್ರೆ ಬಂದಾಗುತ್ತೆ. ದಾಳಿಂಬೆ ಚಿಗುರಿನ ಕಷಾಯ ಬಂದಾಗ ಅದು ಮಜ್ಜಿಗೆ. ಸೊ ಇದು ತೆಪ್ರೋಸಿಯಾ ಪರ್ ಸಾರಿ ಸಾರಿ ಯೂಫೋರ್ಬಿಯಾ ಜಾತಿದ್ದು. ತೆಪ್ರೋಸಿಯಾ ಪರ್ಪುರಿಯಾ ಶರಾಪುಂಕ, ಇದು ಯೂಫೋರ್ಬಿಯಾ. ಇದು ಯೂಫೋರ್ಬಿಯಾ ಹಿರ್ತಾ ಅಂತ ಅವಾಗಲೇ ಹೇಳಿದ್ನಲ್ಲ, ಅದೇ ಜಾತಿಯ ಸಸ್ಯ ಇದು. ಮತ್ತು ಇದ್ರ ಜೊತೆ ಈ ಇರೋ ಲಂಟಾಣ ಕೊಟ್ಟರು ಯಾರೋ ನನ್ನ ಕೈಗೆ, ಇದ್ರದ್ದು ಹೇಳಿ ಸರ್ ಅಂತ. ಲಾಂಟಾಣ ನಿಮ್ಗೆಲ್ಲ ರೋಜಾ ಮೇಳೆ ಅಂತೀವಿ ಅಥವಾ ಲಾಂಟಾಣ ಅಂತೀವಿ. ಇದು ಊಟ ಅಂತೂ ಮಾಡ್ಲಿಕ್ಕೆ ಆಗೋದಿಲ್ಲ. ಇದನ್ನ ಹಣ್ಣನ್ನ ತಿಂತೀವಿ ನಾವು. ಮತ್ತು ಈ ಸೊಪ್ಪನ್ನ ನಾವು ಅಟ್ಟಿಗೆ ಸೊಪ್ಪು ಯೂಸ್ ಮಾಡೋ ಥರನೇ ಗಾಯಕ್ಕೆ ಹಾಕ್ಕೋಬೋದು, ತುಂಬ ಬೇಗ ಕೆಲಸ ಮಾಡುತ್ತೆ. ಮತ್ತು ನಿಮ್ಮ ಸಾವಯವ ಕೃಷಿನಲ್ಲಿ ನಾವು ಬಯೋಪೆಸ್ಟಿಸೈಡ್ ಮಾಡ್ತಾ ಇದ್ರೆ ಅದಕ್ಕೆ ಉಪಯೋಗ ಆಗುತ್ತೆ ಇದು, ಆಯಿತಾ? ಯಾವುದೇ ಗಿಡ ಹಾಲು ಕಿತ್ತಾಗ ಹಾಲು ಬಂದರೆ ಅಥವಾ ಖಾರ ಇದ್ದರೆ ಅಥವಾ ಲೋಳಿ ಇದ್ದರೆ, ಲೋಳಿ ಸರದ ಥರ ಲೋಳಿ ಇದ್ದರೆ, ಮತ್ತು ಇನ್ನೇನು ಖಾರ, ಓಕೆ, ಈ ಈ ಈ ಈ ಗುಣಗಳಿರುವಂಥದ್ದಾದರೆ ನೀವು ಬಯೋಪೆಸ್ಟಿಸೈಡ್ ಆಗಿ ಯೂಸ್ ಮಾಡ್ಬೋದು. ಹ್ಞೂ ಇದೊಂದು ಡೀಸೆಲ್ ಗಿಡ ಅಂತೀವಿ ನಾವು ಇದನ್ನು. ನಿಮ್ಮ ಕಡೆ ಎಲ್ಲ ಬೆಳೆಯುತ್ತಿದು. ಇದು ಆಹಾರವಾಗಿ, ಇದನ್ನು ಆಹಾರವಾಗಿ ಉಪಯೋಗ್ಸೋಕೆ ಬರಲ್ಲ. ಇದನ್ನು ನಾವು ಈ ಲೆಪ್ರೋಸ್ ಇದು ಇದು ಹೊಡೆದಿರ್ತಾರೆ ಪಾರ್ಶ್ವವಾಯು, ಪಾರ್ಶ್ವವಾಯು ಏನಂತೀರಾ, ಲಕ್ವಾ, ಲಕ್ವಾ, ಹಾಂ ಲಕ್ವಾಗೆ ಇದನ್ನು ಎಳ್ಳೆಣ್ಣೆ ಜೊತೆ ಕುದಿಸ್ಬಿಟ್ಟು ಅದನ್ನು ಮಸಾಜ್ ಮಾಡ್ಕೊಂಡು ಬಂದರೆ ಸುಮಾರು ಎಂಬತ್ತು ಭಾಗ ವಾಪಸ್ ಗುಣ ಆಗ್ತಾರೆ ಅಂತ ಸಾಕಷ್ಟು ಜನ ಬಳಸ್ತಾ ಇದ್ದಾರೆ. ನಮ್ಮ ತಂದೆ ಆಯುರ್ವೇದಿಕ್ ಡಾಕ್ಟರ್ ಆಗಿದ್ರು. ಗೊತ್ತಿಲ್ಲದೆ ಮಾತ್ರ ಬಳ್ಸೋಕೆ ಹೋಗಬೇಡಿ, ಔಷಧಿ ಥರ ತಿನ್ನೋದು ಮಾತ್ರ ನಾನು ಹೇಳ್ತೀನಿ, ನಾನು ಹೇಳಿದ ಮಾತ್ರ ತಿನ್ಬೋದು, ಮಿಕ್ಕಿದ್ದು ಯಾವುದು ತಿನ್ನೋಕೆ ಹೋಗಬೇಡಿ. <laughs>